ಏನ್ ಗುರುದು Instagram ಅಲ್ಲಿ ಇಷ್ಟು ಡೇಂಜರ್ ಆದ ಸೆಟ್ಟಿಂಗ್ ಅನ್ನ ಕೊಟ್ಬಿಟ್ಟಿದ್ದಾರೆ. ಸ್ವಲ್ಪ ಈ ಒಂದು ಸೆಟ್ಟಿಂಗ್ ಆನ್ ಆಯ್ತು ಅಂದ್ರೂ ಕೂಡ ಅಷ್ಟೇ, ನೀವು ಎಲ್ಲೆಲ್ಲಿ ಹೋಗ್ತಿದ್ದೀರಾ, ಏನ್ ಮಾಡ್ತೀರಾ, ಯಾವ ಪ್ಲೇಸಲ್ಲಿ ಕೂತ್ಕೊಂಡು ರೀಲ್ಸ್ ನೋಡ್ತಾ ಇದ್ದೀರಾ, ಪೋಸ್ಟ್ ಹಾಕ್ತಿದ್ದೀರಾ, ಪ್ರತಿಯೊಂದು ಕೂಡ ಬೇರೆಯವರು ಮತ್ತೆ ನಿಮ್ಮ ಫಾಲೋವರ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ನೀವು ಫಾಲೋ ಮಾಡ್ತಾ ಇದ್ದೀರಲ್ಲ ಅವರು ತುಂಬಾ ಈಸಿ ಈ ಒಂದು ಸೆಟ್ಟಿಂಗ್ ಮೂಲಕ ನೋಡ್ಬೋದು. ಮತ್ತೆ ಇನ್ನೊಂದೇನಾಗ್ತಿದೆ ಅಂದ್ರೆ ಈ ಒಂದು ಸೆಟ್ಟಿಂಗ್ ಅಪ್ಡೇಟ್ ಅಂದ್ರೆ ಇನ್ಸ್ಟಾಗ್ರಾಮ್ ಅಪ್ಲಿಕೇಶನ್ ಅಪ್ಡೇಟ್ ಮಾಡಿಲ್ಲ ಅಂದ್ರೂ ಕೂಡ ಅಂತವ್ರಿಗೂ ಈಸಿಗೆ ಸಿಗ್ತಿದೆ. ಮತ್ತೆ ಈ ಒಂದು ಸೆಟ್ಟಿಂಗ್ ಬೈ ಡಿಫಾಲ್ಟ್ ಆನ್ ಕೂಡ ಆಗಿರುತ್ತೆ. ಹಾಗಾದ್ರೆ ಯಾವ್ದು ಸೆಟ್ಟಿಂಗು ಯಾವ ತರ ಬೇರೆಯವರು ನಮ್ಮ ಲೈವ್ ಲೊಕೇಶನ್ ಅನ್ನು ನೋಡ್ಬೋದು ಇನ್ಸ್ಟಾಗ್ರಾಮ್ ನ ಮೂಲಕ ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಚಾನಲ್ ಹೊಸದಾಗಿ ಏನು ನೋಡ್ತಿದ್ದೀರಾ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಈ ಕೂಡಲೇ ಚಾನಲ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋವನ್ನ ಶುರುವೋಣ. ಈ ಒಂದು ಸೆಟ್ಟಿಂಗ್ ಒಂದು ಕೆಟಗರಿಗೆ ಮಾತ್ರ ತುಂಬಾನೇ ತುಂಬಾ ಯೂಸ್ ಕೂಡ ಆಗುತ್ತೆ. ಮತ್ತೆ ಉಳಿದ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಸೆಟ್ಟಿಂಗ್ ತುಂಬಾ ಡೇಂಜರ್ ಕೂಡ ಆಗಿರುವಂತದ್ದು. ಹಾಗಾದ್ರೆ ಈ ಒಂದು ಸೆಟ್ಟಿಂಗ್ಗೆ ಬಂದಿದೆಯಾ ಇಲ್ವಂತ ಚೆಕ್ ಮಾಡೋಣ. ಅದಾದ್ಮೇಲೆ ಈ ಒಂದು ಸೆಟ್ಟಿಂಗ್ ಅನ್ನ ಯಾವ ತರ ಆಫ್ ಮಾಡೋದು ಮತ್ತೆ ಯಾವ ತರ ಯೂಸ್ ಮಾಡೋದು ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ಫಸ್ಟ್ ನಿಮ್ಮ ಫೋನಲ್ಲಿರುವ ಪ್ಲೇ ಸ್ಟೋರ್ಗೆ ಬನ್ನಿ. ಅದಾದ್ಮೇಲೆ ಡೈರೆಕ್ಟ್ ಆಗಿ ಇಲ್ಲಿ ಸರ್ಚ್ ಮಾಡಿ ಇನ್ಸ್ಟಾಗ್ರಾಮ್ ಅಂತ. ಏನಕ್ಕೆ ಅಂದ್ರೆ ಇದು ಒಂದು ಅಂದ್ರೆ ಈ ಒಂದು ಅಪ್ಡೇಟ್ಗೆ ಬಂದಿದೆಯಾ ಇಲ್ವಾ ಅಂತ ತಿಳ್ಕೊಬೇಕು ಅಂದ್ರೆ ಫಸ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಡೇಟ್ ಕೇಳ್ತಿತ್ತು ಅಂದ್ರೆ ಇಲ್ಲಿ ಸಿಂಪಲ್ ಆಗಿ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಫಸ್ಟು ಇನ್ಸ್ಟಾಗ್ರಾಮ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಓಪನ್ ಅಂತ ಕಾಣ್ತಲ್ಲ, ಓಪನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಿ ಅಂದ್ರೆ ಈ ಒಂದು ಇನ್ಸ್ಟಾಗ್ರಾಮ್ ಓಪನ್ ಕೂಡ ಆಗುವಂಥದ್ದು. ಅದಾದ್ಮೇಲೆ ನೋಡ್ಬೋದು ಹಾಗೆ ಸೈಡಲ್ಲಿ ಮೆಸೇಜ್ ಐಕಾನ್ ಕಾಣ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ಬೋದು ಇಲ್ಲೇ ಒಂದು ಆಪ್ಷನ್ ಕೂಡ ಬಂದಿರುತ್ತೆ. ಅಂದ್ರೆ ನಿಮ್ಮ ಫ್ರೆಂಡ್ಸ್ ಅಲ್ಲಿ ಯಾರಾದ್ರೂ ಲೊಕೇಶನ್ ಈಗಾಗಲೇ ಶೇರ್ ಆಗ್ತೈತು ಅಂದ್ರೆ ಮೇಲ್ಗಡೆ ನೋಡ್ಬೋದು ಶೇರಿಂಗ್ ಅಂತ ಒಂದು ಆಪ್ಷನ್ ಕೂಡ ಬರ್ತಾ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಅವ್ರು ಎಲ್ಲಿದ್ದಾರೆ ಅಂತ ನೀವು ಎಕ್ಸಾಕ್ಟ್ ಆಗಿ ತಿಳ್ಕೊಬೋದು. ನೋಡ್ಬೋದು ನನ್ನ ಫ್ರೆಂಡ್ ಲಿಸ್ಟ್ ಅಲ್ಲಿ ಒಬ್ರದ್ದು ಲೊಕೇಶನ್ ಶೇರ್ ಕೂಡ ಆಗ್ತಿರುವಂಥದ್ದು. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಕೂಡ ತೋರಿಸ್ತೀನಿ ಯಾವ ತರ ಶೋ ಆಗುತ್ತೆ ಅಂತ. ನೋಡ್ಬೋದು ಇಲ್ಲಿ ನನ್ನ ಫ್ರೆಂಡು ಲೊಕೇಶನ್ ಶೇರ್ ಕೂಡ ಮಾಡಿದ್ರೆ ಸಿಂಪಲ್ ಆಗಿ ಝೂಮ್ ಕೂಡ ಮಾಡ್ತೀನಿ. ನೋಡ್ಬೋದು ಝೂಮ್ ಮಾಡ್ದಂಗೆ ಅವನು ಎಕ್ಸಾಕ್ಟ್ ಆಗಿ ಎಲ್ಲಿದ್ದಾರೆ ಅಂತ ನಾನು ತುಂಬಾ ಫೈಂಡ್ ಔಟ್ ಕೂಡ ಮಾಡ್ಕೊಬೋದು. ಅಂದ್ರೆ ಯಾವ ಊರಲ್ಲಿದ್ದಾನೆ ಮತ್ತೆ ಯಾವ ರೋಡಲ್ಲಿದ್ದಾನೆ ಎಕ್ಸಾಕ್ಟ್ ಆಗಿ ಅಲ್ಲೇ ಶೋ ಕೂಡ ಆಗುತ್ತೆ ಗುರು. ನಾನು ನೋಡ್ಕೊಂಡು ಬೇಕಾದ್ರೆ ನಾವು ಫಾಲೋ ಮಾಡಬೇಕು ಅಂದರೆ ಅಲ್ಲಿಗೆ ಹೋಗಿ ಫಾಲೋ ಕೂಡ ಮಾಡ್ಬೋದು. ಅದಾದಮೇಲೆ ನಿಮ್ಮ ಸೆಟ್ಟಿಂಗ್ ಇಲ್ಲಿ ಆನ್ ಆಗಿದೆ ಆಫ್ ಆಗಿದೆ ಅಂತ ಯಾವ ಥರ ತಿಳ್ಕೊಳ್ಳೋದು ಅಂದರೆ ಸೈಡಲ್ಲಿ ನೋಡ್ಬೋದು ಲೊಕೇಶನ್ ಆಫ್ ಅಂತ ಕಾಣುತ್ತಲ್ಲ, ಈ ರೀತಿಗೆ ಆಫ್ ಆಗಿತ್ತು ಅಂದರೆ ನಿಮ್ಮ ಲೊಕೇಶನ್ ಯಾವುದೇ ಕಾರಣಕ್ಕೂ ಶೇರ್ ಆಗ್ತಾ ಇಲ್ಲ, ಆಫ್ ಆಗಿದೆ ಅಂತ ಅರ್ಥ. ಇದು ನೀವು ಯೂಸ್ ಮಾಡಬೇಕು ಅಂದರೆ ಸಿಂಪಲ್ಗೆ ಲೊಕೇಶನ್ ಆಫ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ not sharing location ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ನಾಲ್ಕು ಆಪ್ಷನ್ ಕೂಡ ಬರುವಂಥದ್ದು. ಕೆಳಗಡೆ ನೋಡ್ಬೋದು ನೋ ಒನ್ ಅಂತ ಕಾಣುತ್ತಲ್ಲ, ಅಲ್ಲಿ ನಿಮ್ಮ ಸೆಟ್ಟಿಂಗ್ ಸೆಲೆಕ್ಟ್ ಆಗಿತ್ತು ಅಂದ್ರೆ ನಿಮ್ಮ ಲೊಕೇಶನ್ ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಶೇರ್ ಕೂಡ ಆಗ್ತಿಲ್ಲ ಅಂತ. ಅದೇ ನೀವು ನಿಮ್ಮ ಫ್ರೆಂಡ್ಸ್ಗೆ ಮಾತ್ರ ಈ ಒಂದು ಸೆಟ್ಟಿಂಗ್ ಅನ್ನ ಶೇರ್ ಮಾಡಬೇಕು ಅಂದ್ರೆ ನೋಡ್ಬೋದು ಫ್ರೆಂಡ್ಸ್ ಅಂತ ಕಾಣುತ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಅಂದ್ರೆ ನೀವು ಯಾರನ್ನಾರ ಫಾಲೋ ಮಾಡ್ತಿದ್ರೆ ಎಲ್ಲೇ ಶೋ ಕೂಡ ಆಗುತ್ತೆ. ಮತ್ತೆ ಕೆಳಗಡೆ ಶೇರ್ ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಈ ಲೊಕೇಶನ್ ಅವರಿಗೆ ಮಾತ್ರ ಶೇರ್ ಆಗುವಂಥದ್ದು. ಅದಾದ್ಮೇಲೆ ಕ್ಲೋಸ್ ಫ್ರೆಂಡ್ಸ್ ಅಂದ್ರೆ ಅವಾಗಲೇ ಹೇಳಿದ್ನಲ್ಲ ಒಂದು ಕೆಟಗರಿಯವರಿಗೆ ಮಾತ್ರ ಈ ಒಂದು ಸೆಟ್ಟಿಂಗ್ ತುಂಬಾ ಯೂಸ್ ಆಗುತ್ತೆ. ಅಂದ್ರೆ ಯಾರಿಗೆ ಅಂದ್ರೆ ನಿಮ್ಗೆ ಗರ್ಲ್ ಫ್ರೆಂಡ್ ಇದ್ರೆ ಬಾಯ್ ಫ್ರೆಂಡ್ ಇದ್ರೆ ಅಂದ್ರೆ ಅವ್ರು ನೋಡ್ಬೋದು ನೀನ್ ಇಡೋ ಪ್ರತಿ ಹೆಜ್ಜೆ ಕೂಡ ನೀನ್ ಎಲ್ಲಿ ಹೋಗ್ತೀಯ ಎಲ್ಲಿ ಹೋಗ್ತೀಯಾ ಎಲ್ಲಿ ಹೋಗ್ತೀಯ ಎಲ್ಲಿ ಬರ್ತೀಯ ಅಂತ ಗೊತ್ತಾಗ್ಬೇಕು ಅಂತ ಅವ್ರು ಕೇಳ್ತಾ ಇರ್ತಾರಲ್ಲ, ಅವರಿಗೆ ಈ ಒಂದು ಸೆಟ್ಟಿಂಗ್ ತುಂಬಾ ಯೂಸ್ ಕೂಡ ಆಗುವಂಥದ್ದು. ಒಂದ್ ಕಡೆ ಈ ಒಂದು ಸೆಟ್ಟಿಂಗ್ ಇಂದ ಅವರಿಗೆ ಡಿಸ್ಅಡ್ವಾಂಟೇಜ್ ಕೂಡ ಆಗುತ್ತೆ. ಏನಕ್ಕೆ ಅಂದ್ರೆ ಎಲ್ಲೋ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇನ್ನೊಂದ್ ಕಡೆ ಹೋಗಿರ್ತಾರೆ. ಸೊ ಈಗ ಈ ಒಂದು ಸೆಟ್ಟಿಂಗ್ ಬಂದ್ಮೇಲೆ ನೀವು ಸುಳ್ಳು ಹೇಳಿ ಎಲ್ಲೂ ಕೂಡ ಹೋಗೋಕ್ಕೆ ಆಗೋದಿಲ್ಲ. ಸಿಂಪಲ್ ಆಗಿ ಕ್ಲೋಸ್ ಫ್ರೆಂಡ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಚೂಸ್ ಪೀಪಲ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಯಾರಿಗೆ ನೀವು ಲೊಕೇಶನ್ನ ಶೇರ್ ಮಾಡಬೇಕು ಸಿಂಪಲ್ ಆಗಿ ಆ ಒಂದು ಐಡಿನ ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ಡನ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಈ ಒಂದು ಪರ್ಸನ್ಗೆ ಮಾತ್ರ ನಿಮ್ಮ ಲೈವ್ ಲೊಕೇಶನ್ ಯಾವಾಗಲೂ ಕೂಡ ಶೇರ್ ಆಗ್ತಾ ಇರುತ್ತೆ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಶೇರ್ ಮಾಡ್ಬೋದು. ಅದಾದ್ಮೇಲೆ ಓನ್ಲಿ this friends ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಲವೊಂದು ಜನ ಫ್ರೆಂಡಿಗೆ ಮಾತ್ರ ನೀವು ಶೇರ್ ಮಾಡಬೇಕು ಅಂದ್ರೆ, ಎಕ್ಸಾಂಪಲ್ ಆಗಿ ಎಲ್ಲೋ ದೂರದಿಂದ ನಿಮ್ಮ ಫ್ರೆಂಡ್ಸ್ ಬರ್ತಿರ್ತಾರೆ ಅನ್ಕೊಳ್ಳಿ, ಅವ್ರಿಗೆ ನೀವು ಲೈವ್ ಲೊಕೇಶನ್ ಶೇರ್ ಮಾಡಬೇಕು ಅಂದ್ರೆ ವಾಟ್ಸಪ್ ಅಲ್ಲಿ ಕೂಡ ಇದೆ, ಬಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಶೇರ್ ಮಾಡ್ತೀರಾ ಅಂದ್ರೆ ಈ ರೀತಿಗೆ ಸೆಲೆಕ್ಟ್ ಮಾಡ್ಕೊಂಡು ತುಂಬಾ ಈಸಿ ಡನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸಿಗೆ ಕೂಡ ಈ ರೀತಿಗೆ ಈ ಒಂದು ಲೈವ್ ಲೊಕೇಶನ್ ಶೇರ್ ಕೂಡ ಮಾಡ್ಬೋದು. ಫ್ರೆಂಡ್ಸ್, ಒಂದ್ ಕಡೆ ನೋಡಕ್ ಹೋದ್ವಿ ಅಂದ್ರೆ ಇದೊಂದು ಡೇಂಜರ್ ಸೆಟ್ಟಿಂಗ್ ಕೂಡ ಆಗಿದೆ, ಇನ್ನೊಂದ್ ಕಡೆ ನೋಡಕ್ ಹೋದ್ವಿ ಅಂದ್ರೆ ಸ್ವಲ್ಪ ಯೂಸ್ ಕೂಡ ಆಗುತ್ತೆ. ಸೊ ಟೆಕ್ನಾಲಜಿನೇ ಹಾಗೆ ಒಂದ್ ಕಡೆ ಯೂಸ್ ಆದ್ರೆ ಇನ್ನೊಂದ್ ಕಡೆ ಡಿಸ್ಅಡ್ವಾಂಟೇಜ್ ಕೂಡ ಇದ್ದೇ ಇರುತ್ತೆ. ಸೊ ಈ ಒಂದು ಫ್ಯೂಚರ್ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಪ್ರತಿಯೊಬ್ರು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇನ್ಸ್ಟಾ ಯೂಸ್ ಮಾಡೋ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋನ ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕೆ ಧನ್ಯವಾದಗಳು. Thank you for watching.